ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ರಿಗೂ ಗೊತ್ತೇ ಇದೆ, biggboss ಸೀಸನ್ 12ರಲ್ಲಿ ರಕ್ಷಿತಾ ಶೆಟ್ಟಿಯವರು ಮನೆಯೊಳಗಡೆ ಹೋಗಿ 24 ಗಂಟೆ ಕಳೆಯೋದ್ರ ಒಳಗಡೆನೆ ಮನೆಯಿಂದ ವಾಪಸ್ ಹೊರಗಡೆ ಹೋಗ್ತಾರೆ. ಅಂದರೆ ಎಲಿಮಿನೇಟೆಡ್ ಆಗಿ ಹೊರಗಡೆ ಹೋಗ್ತಾರೆ. ಸ್ನೇಹಿತರೆ, ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರಾ, ಅಂದರೆ biggboss ಮನೆಯಿಂದ ಹೊರಗಡೆ ಹೋಗಿದ್ದಾರಾ ಅಥವಾ ಇನ್ನು biggboss ಮನೆಯಲ್ಲೇ ಇದ್ದಾರಾ, ಮತ್ತೆ ಅವರು biggboss ಮನೆಯೊಳಗಡೆ ಎಂಟ್ರಿ ಕೊಡ್ತಾರಾ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಾನು ಹೇಳುವಂಥ ಮಾಹಿತಿಯನ್ನು ಕೇಳ್ತಾ ಹೋದರೆ ನಿಮಗೆ ಅರ್ಥ ಆಗುತ್ತೆ, ಏನಾಗ್ತಿದೆ, ಏನು ಆಗ್ಬೋದು ಅನ್ನೋದನ್ನು ನೀವೇ ಗೆಸ್ ಮಾಡ್ಕೋಬೋದು. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, biggboss ಇತಿಹಾಸದಲ್ಲಿ ಇದುವರೆಗೂ ಯಾವತ್ತೂ ಕೂಡ ಈ ರೀತಿ ಒಂದು ಎಲಿಮಿನೇಷನ್ನು ನಡೆದಿಲ್ಲ. ಪ್ರತಿ ಸಲ ಕೂಡ ಸ್ಪರ್ಧಿಗಳು ಮನೆಯೊಳಗಡೆ ಹೋಗ್ತಾರೆ, ಹೋದ ಮೇಲೆ ಕನಿಷ್ಠ ಒಂದು ವಾರನಾದರೂ ಇದ್ದೇ ಇರ್ತಾರೆ. biggboss ಫಿನಾಲೆಗೆ ಹತ್ರ ಇದ್ದಾಗ ಮಾತ್ರ ಯಾವ ಸಮಯದಲ್ಲಿ ಯಾರನ್ನ ಎಲಿಮಿನೇಟ್ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಆದರೆ ಪ್ರಾರಂಭದಲ್ಲಿ ಆ ರೀತಿ ನಡೆಯೋಲ್ಲ. ಒಂದು ವಾರನಾದರೂ ಟಾಸ್ಕ್ಗಳನ್ನು ಕೊಟ್ಟೇ ಕೊಡ್ತಾರೆ, ಮನೆಯೊಳಗಡೆ ಆಟ ಆಡೇ ಆಡ್ತಾರೆ. ಅದಾದಮೇಲೆ ನಾಮಿನೇಷನ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಜನಗಳಿಂದ ವೋಟ್ ಸಿಗುತ್ತೆ, ಆಮೇಲೆ ಎಲಿಮಿನೇಷನ್ ಆಗುತ್ತೆ. ಸ್ನೇಹಿತರೆ, ಅಲ್ಲಿ ಅವ್ರ ಜೊತೆ ಆಟ ಆಡೋಂಥ ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡೋದು ಅವ್ರುಗಳೇ ಆದ್ರೂ ಕೂಡ ಅದರಲ್ಲಿ ಹೊರಗಿನ ಪ್ರಪಂಚಕ್ಕೆ ಹೊರಗಡೆ ಜನ ನೋಡ್ತಿರ್ತಾರೆ ಈ ಕಾರ್ಯಕ್ರಮನ. ಹಾಗಾಗಿ ಯಾರು ಸರಿ ಇದ್ದಾರೆ, ಯಾರು ಸರಿ ಇಲ್ಲ, ಯಾರು ಇನ್ನೂ ಉಳ್ಕೋಬೇಕು, ಯಾರು ಹೋಗ್ಬೇಕು ಅಂತ ಡಿಸೈಡ್ ಮಾಡೋದು ಜನ. ಅಂದರೆ ಆ ರೀತಿ ಜನಗಳಿಂದ ಓಟನ್ನು ತಗೊಂಡು ಅದರ ಆಧಾರದ ಮೇಲೇ ನಾವು ನಿರ್ಧಾರನ ತಗೊಳ್ಳೋದು ಅಂತ ಬಿಗ್ ಬಾಸ್ನವರು ಹೇಳಿದ್ದಾರೆ. ಹಾಗಾಗಿ ಅದೇ ರೀತಿ ಕೂಡ ನಡೀತಾ ಇರ್ಬೋದು. ಅದೇ ರೀತಿ ನಡೀತಾ ಇದ್ದರೆ ಈ ರಕ್ಷಿತಾ ಅವರಿಗೆ biggboss ಕಾರ್ಯಕ್ರಮಕ್ಕೆ ಮನೆಯೊಳಗಡೆ ಹೋದ ಮೇಲೆ ಯಾವುದೇ ರೀತಿಯ ಟಾಸ್ಕ್ಗಳು ಕೂಡ ಆಗಿಲ್ಲ. ಮನೆಯಲ್ಲಿರತಕ್ಕಂಥ ಸ್ಪರ್ಧಿಗಳು ನಾಮಿನೇಟ್ ಮಾಡಿದ್ದಾರೆ ಅಷ್ಟೇ, ಬಿಟ್ಟರೆ ಜನಗಳಿಂದ ಓಟ್ ಬಂದಿಲ್ಲ. ಸ್ನೇಹಿತರೆ, ಇಲ್ಲಿ ನೆನ್ಪಿಟ್ಕೊಳ್ಳಿ, ಹೋಗಿ ಒಂದು ದಿನ ಕಳೆಯೋದ್ರೊಳಗಡೆ ಅವ್ರ ಮನೆಯಿಂದ ಹೊರಗಡೆ ವಾಪಸ್ ಬಂದಿದ್ದಾರೆ ಅಂದರೆ ಖಂಡಿತ ಇದರಲ್ಲಿ ಏನೋ ಒಂದು ಬಿಗ್ ಬಾಸ್ನ ಟ್ವಿಸ್ಟ್ ಇದ್ದೇ ಇರುತ್ತೆ. ಯಾಕೆಂದರೆ ಈ ಥರ ಟ್ವಿಸ್ಟ್ ನನ್ನ ಪ್ರಕಾರ ಬಂದಿಲ್ಲ ಇದುವರೆಗೂ ಕೂಡ. ಈ ಸಲ ಪ್ರಪ್ರಥಮ ಬಾರಿಗೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಆಮೇಲೆ ಒಂಟಿ ಜಂಟಿ ಅನ್ನೋ ಒಂದು ಕಾನ್ಸೆಪ್ಟನ್ನು ಕೂಡ ಈ ಸಲ ಕ್ರಿಯೇಟ್ ಮಾಡಿದ್ದಾರೆ. ಹಾಗಾಗಿ ಈಗ ಪ್ರಾರಂಭದಲ್ಲಿ ಈಗ ಕೊಡ್ತಾ ಇರುವಂತಹ ಟಾಸ್ಕ್ಗಳಲ್ಲಿ ಒಂಟಿಗಳಿಗೆ ತುಂಬಾ ಅನುಕೂಲ ಆಗ್ತಾ ಇದೆ, ಜಂಟಿಗಳಿಗೆ ಕಷ್ಟ ಆಗ್ತದೆ. ಮುಂದಿನ ದಿನಗಳಲ್ಲಿ ಜಂಟಿಗಳಿಗೆ ತುಂಬಾ ಉಪಯೋಗ ಆಗಿ ಒಂಟಿಗಳಿಗೆ ಕಷ್ಟ ಆಗುವಂಥ ದಿನ ಬಂದೇ ಬರುತ್ತೆ. ಇದು biggboss ಕೊಡುವಂತಹ ಟ್ವಿಸ್ಟ್ಗಳು. ಪ್ರಾರಂಭದಲ್ಲಿ ಒಬ್ಬರು ಖುಷಿ ಪಡ್ತಾರೆ, ಆಮೇಲೆ ಇನ್ನೊಬ್ರು ಖುಷಿ ಪಡ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಒಂಟಿ ಜಂಟಿ ಅನ್ನೋದೆಲ್ಲ ಹೋಗಿ ಎಲ್ಲರೂ ಸಿಂಗಲ್ ಆಗ್ಬೋದು ಅಥವಾ ಕೊನೆಯವರೆಗೂ ಜಂಟಿಯಾಗಿಯೇ ಕೂಡ ಹೋಗಬಹುದು.
ಅದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಕೂಡ ತುಂಬಾ ಟ್ವಿಸ್ಟ್ ಇದೆ ಇದರಲ್ಲಿ. ಈಗ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, ದೃಷ್ಟಿ ಭಟ್ಟು ಅನ್ನೋ ಒಂದು ಸೀರಿಯಲ್ಲು ಪ್ರಸಾರ ಆಗ್ತಾಯಿತ್ತು. ಅದರಲ್ಲಿ ನಾಯಕ ನಟನಾಗಿ ಪಾತ್ರ ಮಾಡ್ತಿದ್ದಂಥ ವಿಜಯ್ ಸೂರ್ಯ ಅವರು ಕೂಡ biggboss ಮನೆಗೆ ಹೋಗ್ತಾರೆ ಅನ್ನುವಂತಹ ಸುದ್ದಿಗಳು ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಹರಿದಾಡ್ತಾ ಇದ್ದು, ಅದರ ಜೊತೆಗೆ ಇನ್ನೂ ತುಂಬ ಜನಗಳ ಹೆಸರು ಇತ್ತು. ಆದರೆ ಅಂಥವ್ರು ಯಾರೂ ಕೂಡ ಹೋಗಿಲ್ಲ. ಆದರೆ ಈಗ ಅವರು ದೃಷ್ಟಿಬೊಟ್ಟು ಸೀರಿಯಲ್ನಲ್ಲಿ ಏನು ಆ್ಯಕ್ಟಿಂಗ್ ಮಾಡ್ತಾಯಿದ್ರೋ ಅಲ್ಲಿ ಈಗ ಅವರು ಕಾಣಿಸ್ಕೊಂತ ಇಲ್ಲ. ಆದರೆ ಸೀರಿಯಲ್ನವರು ಬೇರೆ ರೀತಿ ಏನೋ ಒಂದು ಟ್ವಿಸ್ಟನ್ನು ಮಾಡಿರ್ತಾರೆ, ಅವರು ಇಲ್ಲ ಅನ್ನೋ ಕಾರಣಕ್ಕೋಸ್ಕರ. ಹಾಗಾಗಿ ನಮಗೆಲ್ರಿಗೂ ಅವಾಗ ಅನಿಸಿದ್ದೇನೆಂದರೆ, ವಿಜಯ್ ಸೂರ್ಯ ಅವರು ಈ ಒಂದು ಧಾರಾವಾಹಿಯನ್ನು ಬಿಟ್ಟು biggboss ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ, ಅದಕ್ಕೋಸ್ಕರವಾಗಿ ಅವರು ಧಾರಾವಾಹಿನಲ್ಲಿ ಕಾಣಿಸ್ಕೋತಾ ಇಲ್ಲ ಅಂತಲೇ ಕೂಡ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದು. ಆದರೆ biggboss ಮನೆಯೊಳಗಡೆ ಅವರು ಬಂದಿಲ್ಲ. ಈಗ ರಕ್ಷಿತಾ ಶೆಟ್ಟಿ ಅವರು ಎಲಿಮಿನೇಟೆಡ್ ಅಂತ ಹೇಳಿದ್ದಾರೆ. ಖಂಡಿತ ಅವರು biggboss ಮನೆಯಿಂದ ಹೊರಗಡೆ ಹೋಗಿಲ್ಲ, biggboss ಮನೆಯ ಒಳಗಡೆನೇ ಇರ್ತಾರೆ. ಸೀಕ್ರೆಟ್ ರೂಮ್ನಲ್ಲಿ ಎಲ್ಲೋ ಒಂದು ಕಡೆ ಇದ್ದೇ ಇರ್ತಾರೆ, 100% ಇದ್ದೇ ಇರ್ತಾರೆ. ಒಂಟಿಯಾಗಿದ್ದಂಥ ಕಾರಣಕ್ಕೋಸ್ಕರವಾಗಿ ರಕ್ಷಿತಾ ಅವರು biggboss ಮನೆಯಿಂದ ಹೊರಗಡೆ ಹೋದರು. ಈಗ ಮತ್ತೆ ಅವರು ಜಂಟಿಯಾಗಿ biggboss ಮನೆಯೊಳಗಡೆ ಎಂಟ್ರಿ ಕೊಡ್ಬೋದು. ಅದು ಯಾರ ಜೊತೆ ಅಂದರೆ ವಿಜಯ್ ಸೂರ್ಯ ಅವರ ಜೊತೆ ಎಂಟ್ರಿಯನ್ನು ಕೂಡ ಕೊಡಬಹುದು. ಇದು biggboss ಕೊಡ್ತಾ ಇರುವಂತಹ ಒಂದು ಬಿಗ್ ಟ್ವಿಸ್ಟ್ ಅಂದ್ರೂ ಕೂಡ ತಪ್ಪಾಗಲ್ಲ. ಸ್ನೇಹಿತರೆ, ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ಯಾಕೆಂದರೆ ಇದು ಕೇವಲ ನನ್ನ ಅನಿಸಿಕೆ ಅಷ್ಟೇ. ದೃಷ್ಟಿಬೊಟ್ಟು ಸೀರಿಯಲ್ನಲ್ಲಿ ಆ ಒಂದು ನಾಯಕಿ ಪಾತ್ರ ಮಾಡಿರ್ತಕ್ಕಂಥವ್ರು ಏನು ಕಾಣ್ತಿದ್ದಾರೋ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಕೂಡ ಹತ್ರ ಹತ್ರ ಅದೇ ರೀತಿಯಲ್ಲಿ ಕಾಣಿಸ್ತಿದ್ದಾರೆ. biggboss ಏನಾದರೂ ಈ ರೀತಿ ಒಂದು ಸರ್ಪ್ರೈಸ್ ಟ್ವಿಸ್ಟನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಈ ದೃಷ್ಟಿ ಬೊಟ್ಟು ಮತ್ತೆ ವಿಜಯ್ ಸೂರ್ಯ ಅವರ ಜೊತೆ ಒಳಗಡೆ ಹೋಗ್ಬೋದು. ಈ ದೃಷ್ಟಿ ಬೊಟ್ಟು ಅಂತಂದರೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ವಿಜಯ್ ಸೂರ್ಯ ಅವರ ಜೊತೆ ಜಂಟಿಯಾಗಿ biggboss ಮನೆಯೊಳಗಡೆ ಹೋಗಬಹುದು ಅನ್ನುವಂತಹ ಸುದ್ದಿ ತುಂಬಾ ಬಲವಾಗಿದೆ. ಯಾಕೆಂದರೆ ಅದನ್ನು ನೋಡ್ತಾ ಇರೋ ತುಂಬ ಜನಕ್ಕೆ ಅನಿಸುತ್ತೆ, ವಿಜಯ್ ಸೂರ್ಯ ಅವರು ಅಲ್ಲಿ ಸೀರಿಯಲ್ ಬಿಟ್ಟಿರೋದು ನಿಜ, ಅಲ್ಲಿ ಸೀರಿಯಲಿಗೆ ಹೋಗ್ತಾ ಇಲ್ಲ, ಇಲ್ಲಿಗೆ ಬರಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ಅವರು ಸೀರಿಯಲ್ ಶೂಟಿಂಗ್ಗೆ ಹೋಗದೇನೂ ಇರ್ಬೋದು. ಈಗ biggboss ಮನೆಯೊಳಗಡೆ ಒಂಟಿ ಆದರೂ ಅನ್ನೋ ಕಾರಣಕ್ಕೆ ಹೊರಗಡೆ ಹಾಕಿದ್ದಾರೆ. ಮತ್ತೆ ಅವರು ಸರ್ಪ್ರೈಸ್ ಆಗಿ ಹೋಗೋದಾದರೆ ಜಂಟಿಯಾಗಿ ಹೋಗಬೇಕು ಅಂತ ಏನಿಲ್ಲ. ಆದರೆ biggboss ಕೊಡೋಂಥ ಟ್ವಿಸ್ಟ್ಗಳು ಇದೆಯಲ್ಲ, ಅದು ಯಾರೂ ಅಂದ್ಕೊಂಡಿರೋದಿಲ್ಲ. ಅವ್ರು ಏನು ಪ್ಲ್ಯಾನ್ ಮಾಡಿರ್ತಾರೆ, ಯಾವ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅನ್ನೋದು ಗೊತ್ತಿರಲ್ಲ. ಸೊ ನನ್ನ ಪ್ರಕಾರ ಈ ರೀತಿಯಾಗಿ biggboss ಮನೆಯೊಳಗಡೆ ವಿಜಯ್ ಸೂರ್ಯ ಮತ್ತು ನಮ್ಮ ಮಂಗಳೂರಿನ ರಕ್ಷಿತಾ ಶೆಟ್ಟಿಯವರು ಒಂದು ದೃಷ್ಟಿ ಬೊಟ್ಟಾಗಿ biggboss ಮನೆಯೊಳಗಡೆ ಒಂದು ಬಿಗ್ ಎಂಟ್ರಿಯನ್ನು ಕೊಡ್ತಾರೆ ಅಂತ ಅನಿಸ್ತಾ ಇದೆ. ಆದರೆ ಅವರು ಜಂಟಿಯಾಗಿ ಎಂಟ್ರಿ ಕೊಡ್ತಾರಾ ಇಲ್ವಾ ಗೊತ್ತಿಲ್ಲ. ಆದರೆ ಎಂಟ್ರಿ ಕೊಡೋದಂತೂ ಖಂಡಿತ 100ಕ್ಕೆ 100% ನಿಜ. ಯಾಕೆಂದರೆ ಯಾವುದೇ ಟಾಸ್ಕನ್ನು ಕೊಡದಲ್ಲೇ biggboss ಮನೆಗೆ ಸೆಲೆಕ್ಟ್ ಮಾಡಿಕೊಂಡು ತಿಂಗಳಾನ್ಗಟ್ಟಲೆ ಅವ್ರ ಜೊತೆ ಮಾತುಕತೆ ನಡೆಸಿ ಅವರು ಅವ್ರ ಕಾರ್ಯಕ್ರಮಗಳನ್ನೆಲ್ಲ ಬದಿಗೊತ್ತಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಇಲ್ಲಿಗೆ ಬಂದ ಮೇಲೆ ಯಾವ ಜನಗಳ ಓಟು ಕೂಡ ಇಲ್ದಲೆ ಮನೆಯಲ್ಲಿರೋರು ಯಾರೋ 4 ಜನ ಮಾತ್ರ ಅವ್ರನ್ನ ಬೇಡ ಅಂದ್ರೂ ಒಂದೇ ಕಾರಣಕ್ಕೆ ಏಕಾಏಕಿ biggboss ಮನೆಯಿಂದ ಹೊರಗಡೆ ಯಾವುದೇ ಕಾರಣಕ್ಕೂ ಕಳಿಸೋದಿಲ್ಲ. ಇದುವರೆಗೂ ಅವರು ಮನೆಯಿಂದ ಹೊರಗಡೆ ಹೋಗಿಲ್ಲ, ಅವ್ರ ಕುಟುಂಬದ ಸದಸ್ಯರ ಜೊತೆ ಸೇರಿಕೊಂಡಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಶಾಂತವಾಗಿದ್ದಾರೆ. ಬೈ ಚಾನ್ಸ್ ಏನಾದರೂ ಕೂಡ ಅವರು ಹೊರಗಡೆ ಹೋಗಿ ಹೊರಗಿನ ಪ್ರಪಂಚದಲ್ಲಿ ಕಾಣಿಸ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ತುಂಬ ಜನ ಇದರ ವಿರುದ್ಧ ಆಕ್ರೋಶವನ್ನು ಹೊರ ಹಾಕಿರೋರು. biggboss ಕಾರ್ಯಕ್ರಮಕ್ಕೂ ಕೂಡ ಒಂದು ಕೆಟ್ಟ ಹೆಸರು ಬಂದ್ಬಿಟ್ಟಿರೋದು. ಆದರೆ biggboss ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಕೆಟ್ಟ ಹೆಸರು ಬರದೇ ಇರೋ ಥರ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಯಾಕೆಂದರೆ ಇದು ಟ್ವಿಸ್ಟ್ ಅಷ್ಟೇ, ಮನೆಯಿಂದ ಹೊರಗಡೆ ಹೋಗಿಲ್ಲ, ಯಾರು ಏನು ಕೇಳಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಬಿಗ್ ಬಾಸ್ನವರು ಕೊಡ್ತಾ ಇರುವಂತಹ ಬಿಗ್ ಟ್ವಿಸ್ಟ್ಗಳು ಈ ಒಂದು ಸೀಸನ್ನಲ್ಲಿ ತುಂಬಾ ಇದ್ದಾವೆ. ಹಾಗಾಗಿ ಈ ಟ್ವಿಸ್ಟ್ಗಳ ಬಗ್ಗೆ ನಿಮಗೆಲ್ಲ ಸಂಪೂರ್ಣವಾದಂತಹ ಮಾಹಿತಿಗಳು ಬೇಕು ಅನ್ನೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಇಂಥದ್ದೇ ಹೊಸ ಹೊಸ ಮಾಹಿತಿಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.